ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು 10ನೇ ತರಗತಿಯಲ್ಲಿ ಬರುವಂಥ ಮುಖ್ಯವಾದ ಚಾಪ್ಟರ್ ಆದ ಲೋಹಗಳು ಮತ್ತು ಅಲೋಹಗಳು, ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ HSTR, GPSTR ಮತ್ತು TET ಎಕ್ಸಾಮಿನೇಷನ್ನಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಮತ್ತು ಈ ಒಂದು ಚಾಪ್ಟರನ್ನು ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಹ ಅಲೋಹಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ಗಳು ಬರ್ತಾ ಹೋಗ್ತವೆ. ಸೊ ಅದ್ರ ಬಗ್ಗೆ ನಾವೀಗ ಡಿಸ್ಕಸ್ ಮಾಡೋಣ. ಮುಖ್ಯವಾಗಿ ಲೋಹಗಳಲ್ಲಿ ಲೋಹ ಮತ್ತು ಅಲೋಹಗಳು, ಈ ಒಂದು ಚಾಪ್ಟ್ರಲ್ಲಿ ಲೋಹಗಳ ಬಗ್ಗೆ ನಾವೀಗ ಡಿಸ್ಕಸ್ ಮಾಡೋಣ. ಲೋಹಗಳಲ್ಲಿ ನಾವು ಲೋಹದ ಭೌತ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಲೋಹಗಳ ಭೌತ ಗುಣಗಳು ಅಂತಂದರೆ, ಲೋಹ ನಾವು ಮೇಲ್ಗಡೆ ನೋಡಿದಾಗ, ಫಿಸಿಕಲಿ ನೋಡಿದಾಗ ಯಾವ ರೀತಿಯಾಗಿ ನಾವು ಮೆಟಲ್ ಅಂತ ಇದನ್ನು ಕಂಡುಹಿಡಿಬೋದು, ಅದರಲ್ಲಿ ಏನೆಲ್ಲ ಗುಣಲಕ್ಷಣಗಳಿರ್ತವೆ, ಅದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈಗ ಭೂಮಿಯ ಒಂದು ಅರ್ತ್ ಕೋರಲ್ಲಿ ನಮ್ಗೆ ಏನು ಮೆಟಲ್ ಸಿಗ್ತವೆ, ಆ ಒಂದು ಮಣ್ಣಿದೆ ಅಂತ ತಿಳ್ಕೊಳ್ಳೋಣ. ಆ ಮಣ್ಣನ್ನು ತೆಗೆದುಕೊಂಡಾಗ ಅದರಲ್ಲಿ ಹಲವಾರು ಮೆಟಲ್ಸ್ಗಳು ಏನಾಗಿರುತ್ತೆ, ಇನ್ಕ್ಲೂಡ್ ಆಗಿರುತ್ತೆ. ಸೊ ಅದನ್ನು ಸಪ್ರೇಟಾಗಿ ಮಾಡಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ತೆಗೆದಾಗ, ಆ ಲೋಹದ ಅಲ್ಲಿ ನಾವು ಸಪ್ರೇಟಾಗಿ ಪ್ರತಿಯೊಂದು ಲೋಹವನ್ನು ತೆಗೆದಾಗ ಅದು ಶುದ್ಧ ರೂಪದಲ್ಲಿ ಬರುತ್ತೆ. ಆವಾಗ ಆ ಲೋಹಗಳು ಶುದ್ಧವಾದ ಸ್ಥಿತಿಯಲ್ಲಿ ಹೊಳಪಾದ ಮೇಲ್ಮೈಯನ್ನು ಹೊಂದಿರುತ್ತೆ. ಇದನ್ನು ನಾವು ಲೋಹೀಯ ಕಾಂತಿ ಅಥವಾ ಹೊಳಪು ಅಂತ ಹೇಳಿ ಕರಿತೀವಿ. ಸೊ ಪ್ರಶ್ನೆ ಯಾವ ರೀತಿಯಾಗಿ ಬರ್ಬೋದು GPSTR ಎಕ್ಸಾಮಿನೇಷನ್ಗೆ ಅಂತಂದಾಗ, 2 ಅಂಕದ ಪ್ರಶ್ನೆಗಳನ್ನು ಕೇಳ್ಬೋದು. ಈ ಒಂದು ಲೋಹದ ಭೌತ ಗುಣಗಳನ್ನು ಬರೀರಿ ಅಂತ ಕೇಳ್ಬೋದು. ಹೊಳಪು ಅಥವಾ ಲೋಹೀಯ ಕಾಂತಿ ಅಂತಂದರೆ ಏನು ಅಂತ ಕೇಳ್ಬೋದು. ಉದಾಹರಣೆಯನ್ನು ಕೊಟ್ಟು ಲೋಹೀಯ ಕಾಂತಿ ಅಂದರೆ ಏನು ಡೆಫಿನೇಷನನ್ನು ಕೇಳ್ಬೋದು. ಸೊ ಈ ರೀತಿಯಾಗಿ ನಾವು ಪ್ರಶ್ನೆ ಎಲ್ಲಿ ಬರುತ್ತೆ, ನಾವು ಯಾವ ರೀತಿಯಾಗಿ ಓದ್ಕೋಬೇಕು ಅನ್ನೋದ್ರ ಮೇಲೆ ನಾವು ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇವಾಗ ನಾವು ಚಿನ್ನವನ್ನು ನೋಡಿದಾಗ ಅಥವಾ ಯಾವುದಾದ್ರೂ ಒಂದು ಕಬ್ಬಿಣವನ್ನು ನೋಡಿದಾಗ, ಯಾವುದಾದ್ರೂ ಒಂದು ಅಲ್ಯೂಮಿನಿಯಮನ್ನು ನೋಡಿದಾಗ ಅದರ ಮೇಲೆ ಬೆಳಕು ಬಿದ್ದಾಗ ಏನಾಗುತ್ತೆ, ಹೊಳಿಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕೆ ಹೊಳಿಲಿಕ್ಕೆ ಸ್ಟಾರ್ಟ್ ಆಗ್ತವೆ ಅಂದರೆ ಅವು ಶುದ್ಧವಾದ ಸ್ಥಿತಿಯಲ್ಲಿ ಇರ್ತವೆ. ಆದ್ದರಿಂದ ಅವು ಹೊಳಪನ್ನು ಹೊಂದಿರುತ್ತೆ. ಇದಕ್ಕೆ ನಾವು ಲೋಹೀಯ ಕಾಂತಿ ಅಥವಾ ಹೊಳಪು ಅಂತೇಳಿ ಕರಿತೀವಿ. ಸೊ ಈಗ ಲೋಹಗಳಲ್ಲಿ ಒಂದು ಭೌತ ಗುಣಲಕ್ಷಣ ಏನಪ್ಪ ಅಂದರೆ ಇವು ಹೊಳಪನ್ನು ಹೊಂದಿರುತ್ತವೆ. ನೆಕ್ಸ್ಟ್ ಎರಡನೇ ಮುಖ್ಯವಾದ ಪಾಯಿಂಟನ್ನು ನೋಡೋದಾದರೆ, ಸಾಮಾನ್ಯವಾಗಿ ಲೋಹಗಳೇನಾಗಿರ್ತವಪ್ಪ ಅಂದರೆ ಕಠಿಣವಾಗಿರ್ತವೆ. ಆ ಕಠಿಣತೆಯು ಲೋಹದಿಂದ ಲೋಹಕ್ಕೆ ಏನಾಗಿರುತ್ತೆ ಅಂದರೆ ಬದಲಾವಣೆಯನ್ನು ಕಾಣ್ಬೋದು. ಸೊ ಈಗ ಚಿನ್ನವನ್ನು ನೋಡಿದಾಗ ಅದರ ಕಠಿಣತೆ ಬೇರೆ ಆಗಿರುತ್ತೆ, ಕಬ್ಬಿಣವನ್ನು ನೋಡಿದಾಗ ಅದರ ಕಠಿಣತೆ ಏನಾಗಿರುತ್ತೆ, ಬೇರೆ ಆಗುತ್ತೆ. ಹೀಗಾಗಿ ಲೋಹಗಳು ಕಠಿಣವಾಗಿರ್ತವೆ, ಆದರೆ ಲೋಹದಿಂದ ಲೋಹಕ್ಕೆ ಏನಾಗಿರುತ್ತೆ, ಸ್ವಲ್ಪ ಭಿನ್ನವಾಗಿರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಮುಖ್ಯವಾಗಿರುವಂತಹ ಒಂದು ಪಾಯಿಂಟ್ ಏನಪ್ಪ ಅಂದರೆ ಲೋಹಗಳು ಕುಟ್ಯತೆ ಗುಣವನ್ನು ಹೊಂದಿರುತ್ತೆ.
ಕೆಲವು ಲೋಹಗಳೇನು ಮಾಡ್ತಾವಪ್ಪ ಅಂದರೆ ಅವುಗಳನ್ನು ಕುಟ್ಟಿ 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 ತೆಳುವಾದ ಹಾಳೆಗಳನ್ನಾಗಿ ನಾವು ಮಾಡಬಹುದು. ಇಂತಹ ಒಂದು ಲೋಹದ ಗುಣಕ್ಕೆ ನಾವು ಕುಟ್ಯತೆ ಅಂತ ಹೇಳಿ ಕರಿತೀವಿ. ಈಗ ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಬಳಸುವಂಥ ಕೆಲವೊಂದು ಪಾತ್ರೆಗಳನ್ನು ನೋಡಿದಾಗ ಅವುಗಳನ್ನು ಕುಟ್ಟಿ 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 ಬೇರೆ ಬೇರೆ ಆಕಾರದಲ್ಲಿ ಮಾಡಿ ಅವುಗಳ ಒಂದು ತೆಳುವಾದ ಹಾಳೆಗಳನ್ನಾಗಿ ಮಾಡಿ ಬೇರೆ ಬೇರೆ ಪಾತ್ರೆಗಳನ್ನು ಮಾಡಿರ್ತಾರೆ. ಈ ರೀತಿಯಾಗಿ ಇರುವಂತಹ ಲೋಹದ ಕೆಲವೊಂದು ಗುಣಲಕ್ಷಣಕ್ಕೆ ನಾವು ಕುಟ್ಯತೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಚಿನ್ನ ಮತ್ತು ಬೆಳ್ಳಿ ಅಂತ ನಾವು ಇಲ್ಲಿ ಬರಿಬೋದು. ನೆಕ್ಸ್ಟ್ ಇನ್ನೊಂದು ಗುಣಲಕ್ಷಣ ಏನಪ್ಪ ಅಂದರೆ ಕೆಲವು ಲೋಹಗಳನ್ನು ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದು. ಈ ಲೋಹದ ಒಂದು ಸಾಮರ್ಥ್ಯಕ್ಕೆ ನಾವು ತನ್ಯತೆ ಅಂತ ಹೇಳಿ ಕರಿತೀವಿ. ತನ್ಯತೆ ಗುಣವನ್ನು ಹೊಂದಿರುವಂಥ ಉತ್ತಮ ಲೋಹ ಅದು ಚಿನ್ನವಾಗಿರುತ್ತೆ. ಯಾಕೆ ಉತ್ತಮ ಲೋಹ ತಂದಾಗ ಆ ಲೋಹಗಳು ಏನು ಮಾಡ್ತಾವಪ್ಪ ಅಂದರೆ ನಾವು ಒಂದು ಯಾವುದಾದ್ರೂ ಒಂದು ಚಿನ್ನದ ಒಂದು ಆಭರಣವನ್ನು ನೋಡಿದಾಗ ಅತ್ಯಂತ ಸೂಕ್ಷ್ಮವಾದ ಎಳೆಗಳಿಂದ ಆ ಒಂದು ಚಿನ್ನವನ್ನು, ಆ ಒಂದು ಚಿನ್ನದ ಡಿಸೈನನ್ನು ಮಾಡಿರ್ತಾರೆ. ಅದನ್ನು ನಾವು ಗಮನಿಸ್ಬೋದು. ಸೂಕ್ಷ್ಮವಾಗಿ ಎಷ್ಟು ಸೂಕ್ಷ್ಮವಾದ ಎಳೆಗಳಿಂದ ಅವುಗಳನ್ನು ಮಾಡಿರ್ತಾರೆ. ಇದು ತುಂಬಾ ಮೃದುವಾಗಿರುವಂಥದ್ದು ಲೋಹ, ಅದು ಚಿನ್ನ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನಾವು ನೋಡೋದಾದರೆ 1 ಗ್ರಾಮ್ ಚಿನ್ನವನ್ನು 2 ಕಿಲೋಮೀಟ್ರ್ ಉದ್ದದ ತಂತಿಯನ್ನಾಗಿ ಎಳೆಬಹುದು. ಇಮ್ಯಾಜಿನೇಷನ್ ಮಾಡಿ ಎಷ್ಟು ತನ್ಯತೆ ಗುಣವನ್ನು ಈ ಚಿನ್ನ ಹೊಂದಿದೆ ಅಂತ ನಾವು. ಹಾಗಾಗಿ ಲೋಹದ ಮುಖ್ಯವಾಗಿ ಇರುವಂಥ ಎರಡು ಗುಣಲಕ್ಷಣ ಏನಂದರೆ ಅವು ತನ್ಯತೆ ಮತ್ತು ಕುಟ್ಯತೆ. ಸೊ ತನ್ಯತೆ ಅಂದರೆ ಏನು? ಎರಡು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು. ತನ್ಯತೆ ಎಂದರೇನು, ಕುಟ್ಯತೆ ಎಂದರೇನು? ಸೊ ಉದಾಹರಣೆಯನ್ನು ಕೇಳ್ಬೋದು. ಚಿನ್ನ. ಸೊ 1 ಗ್ರಾಮ್ ಚಿನ್ನವನ್ನು ಎಷ್ಟು ಕಿಲೋಮೀಟರ್ ಉದ್ದದ ತಂತಿಯನ್ನಾಗಿ ಮಾಡ್ಬೋದು, 1 ಗ್ರಾಮ್ ಚಿನ್ನವನ್ನು ಎಷ್ಟು ಉದ್ದದ ತಂತಿಯನ್ನಾಗಿ ಮಾಡ್ಬೋದು, ಈ ರೀತಿಯಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕೂಡ ಕೇಳ್ಬೋದು. ಹಾಗಾಗಿ ಈಗ ನಮಗೆ ಮುಖ್ಯವಾಗಿ ನೆನಪಿಟ್ಕೋಬೇಕಾಗಿರೋದು ಏನಪ್ಪ ಅಂದರೆ ಲೋಹದ ತನ್ಯತೆ ಮತ್ತು ಕುಟ್ಯತೆ. ತನ್ಯತೆ ಅಂದರೆ ತಂತಿ ಅಂತ ನೆನ್ಪಿಟ್ಕೊಳ್ಳಿ. ತನ್ಯತೆ ಅಂದರೆ ತಂತಿಯಾಗಿ ಒಂದು ಲೋಹವನ್ನು ನಾವು ತಂತಿಯಾಗಿ ಎಳೆಬಹುದಾದ ಒಂದು ಗುಣಲಕ್ಷಣಕ್ಕೆ ತನ್ಯತೆ ಅಂತ ಕರಿತೀವಿ. ಕುಟ್ಯತೆ ಅಂದರೆ ತೆಳುವಾದ ಪಾತ್ರೆಗಳನ್ನಾಗಿ ಮಾಡುವಂಥ ಗುಣಕ್ಕೆ ನಾವು ಕುಟ್ಯತೆ ಅಂತ ಹೇಳಿ ಕರಿತೀವಿ. ಮುಖ್ಯವಾಗಿ ಈ ಎರಡು ಗುಣಲಕ್ಷಣಗಳನ್ನು ಲೋಹದಲ್ಲಿ ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಸೊ ನೆಕ್ಸ್ಟು ನೋಡೋಣ. ಲೋಹದ ಈ ರೀತಿಯಾದ ಕುಟ್ಯತೆ ಮತ್ತು ತನ್ಯತೆ ಗುಣಲಕ್ಷಣಗಳಿಂದ ಲೋಹಗಳಿಗೆ ಬೇಕಾದ ಆಕಾರವನ್ನು ನೀಡಲು ಸಹಾಯ ಆಗುತ್ತೆ. ನೋಡಿ, ಲೋಹದ ತಂತಿಯನ್ನಾಗಿ ಕೂಡ ಮಾಡ್ಬೋದು, ಅದನ್ನು ತೆಳುವಾದ ಪಾತ್ರೆಯನ್ನಾಗಿ ಕೂಡ ಮಾಡ್ಬೋದು. ಈ ರೀತಿಯಾದ ಗುಣಲಕ್ಷಣಗಳನ್ನು ಈ ಒಂದು ಲೋಹಗಳು ಹೊಂದಿರೋದ್ರಿಂದ ಆ ಲೋಹಕ್ಕೆ ನಾವು ಬೇಕಾದ ಒಂದು ಆಕಾರವನ್ನು ನೀಡ್ಬೋದು ಎನ್ನುವಂಥದ್ದು ಲೋಹದ ಇನ್ನೊಂದು ಮುಖ್ಯವಾದ ಭೌತ ಗುಣಲಕ್ಷಣ ಆಗಿದೆ. ಮುಖ್ಯವಾಗಿ ಇನ್ನೊಂದು ಏನಪ್ಪ ಅಂದರೆ ಲೋಹಗಳು ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರ್ತವೆ.
ಮತ್ತು ಮುಖ್ಯವಾಗಿ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳ್ಬೋದು, ಲೋಹದ ಉಷ್ಣದ ಅತ್ಯುತ್ತಮ ವಾಹಕಗಳು ಯಾವುವು ಅಂತ ಕೇಳ್ತಾರೆ. ಸೊ ಬೆಳ್ಳಿ ಮತ್ತು ತಾಮ್ರಗಳು ಉಷ್ಣದ ಅತ್ಯಂತ ಉತ್ತಮವಾದ ವಾಹಕಗಳು ಚಿನ್ನ ಮತ್ತು ತಾಮ್ರ ಎಂತಕ್ಕಂಥದ್ದು ನಮಗೆ ನೆನಪಿರಬೇಕು. ಅಥವಾ ಈ ರೀತಿಯಾಗಿ ಕೂಡ ಕೇಳ್ಬೋದು, ಉಷ್ಣದ ಅತ್ಯುತ್ತಮ ವಾಹಕ ಯಾವುದು? ಬೆಳ್ಳಿ ಅಂತ ಮಾತ್ರ ಕೇಳ್ಬೋದು. ಎರಡು ಆಪ್ಷನನ್ನು ಕೊಟ್ಟಿದ್ರೆ ಬೆಳ್ಳಿ ಮತ್ತು ತಾಮ್ರ ಅಂತ ಬರೀರಿ. ಬೆಳ್ಳಿ ಅಂತ ಮಾತ್ರ ಕೊಟ್ಟಿದ್ರೆ ಫಸ್ಟ್ ಪ್ರಿಫರೆನ್ಸು ಬೆಳ್ಳಿಗೆ ನೀವು ಕೊಡಬೇಕಾಗತ್ತೆ. ಹಾಗಾಗಿ ಬೆಳ್ಳಿ ಎನ್ನುವಂಥದ್ದು ಉಷ್ಣದ ಅತ್ಯಂತ ಅತ್ಯುತ್ತಮವಾದ ವಾಹಕ ಆಗಿರುತ್ತೆ. ಸೊ ಮುಂದುವರೆದ ದೇಶಗಳಲ್ಲಿ ನಾವು ಗಮನಿಸ್ತಾ ಹೋದರೆ ಈ ಲೋಹದ ಏನು ಕರೆಂಟ್ ಕನೆಕ್ಷನ್ ಏನಿರುತ್ತೆ ಅವುಗಳನ್ನು ಜಾಸ್ತಿ ಏನು ಮಾಡಿರ್ತಾರಪ್ಪ ಅಂದರೆ ಬೆಳ್ಳಿಯಿಂದ ಮಾಡಿರುವಂತಹ ಒಂದು ಮೆಟಲಿಂದ ಆ ಒಂದು ಏನಾಗಿರುತ್ತೆ ಅಂದರೆ ಎಲೆಕ್ಟ್ರಿಸಿಟಿಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ ಮುಂದುವರೆದ ದೇಶಗಳಲ್ಲಿ. ನಮ್ಮ ದೇಶದಲ್ಲಿ ಅಂತ ಆದರೆ ಅವುಗಳನ್ನು ತಾಮ್ರ ಅಥವಾ ಅಲ್ಯೂಮಿನಿಯಂನಿಂದ ಮಾಡಿದ ಕೆಲವೊಂದು ವಸ್ತುಗಳನ್ನು ನಾವು ಜಾಸ್ತಿ ಎಲೆಕ್ಟ್ರಿಸಿಟಿಯಲ್ಲಿ ಬಳಸುವಂಥದ್ದನ್ನು ಕಾಣ್ತೀವಿ. ಹಾಗಾಗಿ ಅತ್ಯುತ್ತಮ ವಾಹಕಗಳಂದರೆ ಅವು ಬೆಳ್ಳಿ ಮತ್ತು ತಾಮ್ರ ಆಗಿರುತ್ತೆ. ಮುಖ್ಯವಾಗಿ ಮತ್ತೆ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳಬಹುದಾದ ಮತ್ತೊಂದು ಪ್ರಶ್ನೆ ಏನಪ್ಪ ಅಂದರೆ ಸೀಸ ಮತ್ತು ಪಾದರಸ ಅತ್ಯಂತ ದುರ್ಬಲವಾದ ವಾಹಕಗಳು. ಸೀಸ ಮತ್ತು ಪಾದರಸಗಳಲ್ಲಿ ಎಷ್ಟೇ ವೋಲ್ಟೇಜ್ ಇರುವಂಥ, ಎಷ್ಟೇ ಹೈ ಪವರ್ ಇರುವಂಥ ಕರೆಂಟನ್ನು ಪಾಸ್ ಮಾಡಿದರೂ ಕೂಡ ಸೀಸ ಮತ್ತು ಪಾದರಸದಲ್ಲಿ ಏನಾಗಿರುತ್ತೆ, ಇವು ವಾಹಕವನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ಅತ್ಯಂತ ದುರ್ಬಲವಾದ ವಾಹಕಗಳಂತ ಹೇಳಿ ನಾವು ಸೀಸ ಮತ್ತು ಪಾದರಸಕ್ಕೆ ಕರೆಯಬಹುದು. ನೆಕ್ಸ್ಟ್ ಏನಪ್ಪ ಅಂದರೆ, ನೀವು ಸಾಮಾನ್ಯವಾಗಿ ಗಮನಿಸ್ತಿರ್ತಾ ನಿಮ್ಮ ಶಾಲೆಗಳಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಶಾಲೆಗಳಲ್ಲಿ ಗಮನಿಸಿದ ಹಾಗೆ ನೀವು ಶಾಲೆ ಬಿಟ್ಟ ನಂತರ ಬೆಲ್ಲನ್ನು ಬಾರಿಸಿರುವುದನ್ನು ಗಮನಿಸಿರ್ತೀರಿ. ಯಾಕೆ ಬೆಲ್ಲ ಬಾರಿಸಲು ಲೋಹಗಳ ವಸ್ತುವಿಂದ ಮಾಡಿರೋದನ್ನು ನೀವು ಗಮನಿಸ್ತೀರಿ. ಸಾಮಾನ್ಯವಾಗಿ ನಾವು ಗಮನಿಸ್ತಾ ಹೋದಾಗ ಕೆಲವೊಂದು ಪಾತ್ರೆಗಳಾಗಿರ್ಬೋದು ಅಥವಾ ಈ ಗಂಟೆಗಳಾಗಿರ್ಬೋದು, ಇವುಗಳನ್ನು ನಾವೇನು ಮಾಡ್ತೀವಪ್ಪ ಅಂದರೆ ಶಬ್ದಗಳನ್ನು ಉಂಟು ಮಾಡುವಂತಹ ವಸ್ತುಗಳಾಗಿ ಬಳಸ್ತೀವಿ. ಇದನ್ನು ಯಾವರಿಂದ ಮಾಡ್ತೀವಿ ನಾವು? ಲೋಹದ ವಸ್ತುಗಳಿಂದ ಮಾಡಿರ್ತೀವಿ. ಹಾಗಾಗಿ ಲೋಹಗಳು ಶಬ್ದದ ಗುಣವನ್ನು ಹೊಂದಿವೆ. ಶಾಬ್ದನ ಗುಣ ಅಂತಂದ್ರೆ ಶಾಬ್ದನ ಗುಣ ಅಂತೇಳಿ ಕರಿತೀವಿ. ಶಾಬ್ದನ ಗುಣ ಯಾಕಂದರೆ ಯಾವುದಾದ್ರೂ ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಅದು ಶಬ್ದವನ್ನು ಉಂಟು ಮಾಡ್ತಾಯಿದ್ರೆ ಆ ಒಂದು ಲೋಹದ ಗುಣವನ್ನು ನಾವು ಶಾಬ್ದನ ಗುಣ ಅಂತೇಳಿ ಕರಿತೀವಿ. ಇದಕ್ಕೆ ನಾವು ಸೋನರಸ್ ಅಂತ ಕೂಡ ಕರಿಬೋದು. ಓಕೆ, ಸೋನರಸ್ ಆಗಿರಬೇಕಿದ್ರು ಸೋನರಸ್ ಎಂದು ನಾವು ಕರಿತೀವಿ. ಸೊ ಪ್ರಶ್ನೆಗಳನ್ನು ಕೇಳ್ಬೋದು ಯಾವ ರೀತಿಯಾಗಿ, ಸೋನರಸ್ ಅಂದರೆ ಏನು?
ಶಾಬ್ದನ ಗುಣ ಅಂದರೆ ಏನು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಯಾವುದಾದ್ರೂ ಗಟ್ಟಿಯಾದ ಮೇಲ್ಮೈಗೆ ನಾವು ಬಡಿದಾಗ ಶಬ್ದವನ್ನು ಉಂಟು ಮಾಡುವಂತಹ ಲೋಹದ ಗುಣಕ್ಕೆ ನಾವು ಶಾಬ್ದನ ಅಂತ ಹೇಳಿ ಕರಿತೀವಿ ಅಥವಾ ಸೋನರಸ್ ಎಂದು ಕರಿತೀವಿ ಅನ್ನುವಂಥದ್ದು ನೀವು ಅರ್ಥ ಮಾಡಿಕೊಳ್ಬೇಕಾದ್ರೆ. ಸೊ ಫ್ರೆಂಡ್ಸ್, ಇದು ಲೋಹದ ಭೌತ ಗುಣದ ಬಗ್ಗೆ ನಾವು ಕೆಲವೊಂದು ಆಯ್ದ ಮುಖ್ಯವಾಗಿರುವಂಥ ಪಾಯಿಂಟ್ಸನ್ನು ನೋಡಿದ್ವಿ. ಲೋಹದ ಉಷ್ಣತೆಯನ್ನು ನೋಡಿದ್ವಿ, ತನ್ಯತೆ ಕುಟ್ಟತೆಯನ್ನು ನೋಡಿದ್ವಿ, ಶಾಬ್ದನ ಗುಣವನ್ನು ನೋಡಿದ್ವಿ. ಇವು ಎಲ್ಲ ಏನಾಗಿರುತ್ತೆ ಅಂದರೆ ಲೋಹದ ಮುಖ್ಯವಾಗಿರುವಂತಹ ಒಂದು ಗುಣಲಕ್ಷಣ ಆಗಿರುತ್ತೆ ಭೌತ ಗುಣಗಳಿಗೆ ಸಂಬಂಧಿಸಿದ ಹಾಗೆ. ಸೊ ತನ್ಯತೆ, ಕುಟ್ಟತೆ, ಶಾಬ್ದನ ಗುಣ ಮತ್ತು ಅದರ ಒಂದು ಉಷ್ಣತೆಯ ಪ್ರಭಾವದ ಬಗ್ಗೆ ನೀವು ಭೌತ ಗುಣದ ಅದರ ಕಠಿಣತೆ ಬೇಕು ಮತ್ತು ಲೋಹದ ಕಾಂತಿಯ ಬಗ್ಗೆ ತಿಳ್ಕೊಂಡ್ರೆ, ಮುಂದಿನ ಒಂದು ಕ್ಲಾಸ್ನಲ್ಲಿ ಅಲೋಹಗಳ ಭೌತ ಲಕ್ಷಣಗಳು ಯಾವ ರೀತಿಯಾಗಿರ್ತವೆ ಅದನ್ನು ಕೂಡ ನಾವು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.